ಅತ್ತಿಗೆ ಅಪ್ಪ ಅಮ್ಮನ ಹತ್ರ ನನ್ನ ಲವ್ ವಿಷಯ ಮಾತಾಡ್ತೀನಿ ಅಂತ ಹೇಳಿದ್ರು. ಮಾತಾಡಿದ್ರು ಬಿಟ್ಟರು, ಇನ್ನೂ ಮಾತಾಡಿಲ್ಲ ಅನ್ಸುತ್ತೆ. ಮಾತಾಡಿದ್ರೆ ಇಷ್ಟೊತ್ತಿಗೆ ನಮ್ಮ ಅಪ್ಪ ಅಮ್ಮ ನಾನು ವಿಚಾರಿಸ್ಬೇಕಾಗಿತ್ತು. ಏನು ಕೇಳಿಲ್ಲ ಅಂತಂದರೆ ಅತ್ತಿಗೆ ಹೇಳಿಲ್ಲ ಅನ್ಸುತ್ತೆ. ಹ್ಞೂ ಅತ್ತಿಗೆ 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 ಒಬ್ಬರೇ ಇದ್ದಾರೆ, ಈಗಲೇ ಕೇಳ್ಬಿಡ್ತೀನಿ. ಹ್ಞೂ
ಸೂರ್ಯ, ಏನ್ ಬೇಕೋ? ಕೂತ್ಕೊಳ್ಳೋ.
ಅಯ್ಯೋ ಅತ್ತಿಗೆ, ನನಗೇನು ಬೇಡ, ಸ್ವಲ್ಪ ಬನ್ನಿ ಇಲ್ಲಿ ನೀವು.
ಯಾಕೆ, ಏನಾಯ್ತು? ಯಾಕೆ ಅಷ್ಟೊಂದು ಅರ್ಜೆಂಟ್ ಆಗಿದ್ಯಾ? ಕೂತ್ಕೊ, ಬರ್ತೀನಿ.
ಅಯ್ಯೋ ಅತ್ತಿಗೆ, ನೀವು ಜಲ್ದಿ ಬನ್ನಿ, ಅದೇನು ಕೆಲಸ ಇದ್ರು ಅಲ್ಲೇ ಬಿಟ್ಟು ಬನ್ನಿ ಈಗಿಂದ ಈಗಲೇ. ನಾನೇನೋ ಕೇಳಬೇಕು ನಿಮ್ಮನ್ನ.
ಅಯ್ಯೋ ಏನು ಸೂರ್ಯ, ಬರ್ತೀನಿ ಒಂದ್ ಐದು ನಿಮಿಷ ಕೂತ್ಕೊಳ್ಳೋ ಅಂತಂದ್ರೆ ಅರ್ಜೆಂಟ್ ಅರ್ಜೆಂಟು ಅಂತೀಯ. ಎಂತದ್ದೇನು ಅರ್ಜೆಂಟು? ಹಾ, ಏನಾದ್ರು ಊಟಕ್ಕೆ ಇಟ್ಕೊಡ್ಬೇಕಾ ಅಥವಾ ಟೀಗಿ ಏನಾದ್ರು ಕಾಸು ಕೊಡ್ಬೇಕಾ? ಯಾಕೆ ಅಷ್ಟೊಂದು ಅರ್ಜೆಂಟ್ ಅಲ್ಲಿ ಕರ್ದೆ? ಏನು ವಿಷಯ?
ಅಯ್ಯೋ ಅತ್ತಿಗೆ, ನೀವು ಊಟಕ್ಕೆ ಕೊಡೋಕ್ಕೆ ಟೀ ಕುಡಿಯೋಕ್ಕೆ ನಾನೇನು ಯಾವತ್ತಾದ್ರೂ ಅಷ್ಟೊಂದು ಅರ್ಜೆಂಟ್ ಮಾಡಿದ್ದೀನಾ? ನಿಧಾನಕ್ಕೆ ಬನ್ನಿ ಅಂತ ಹೇಳ್ತೀನಿ, ಪರವಾಗಿಲ್ಲ ಅಂತಾನೆ. ಆದರೆ ಇದು ಸೀರಿಯಸ್ ಮ್ಯಾಟ್ರು, ಅದಕ್ಕೆ ಬೇಗ ಬನ್ನಿ ಅಂತ ಹೇಳಿದ್ದು. ಅಲ್ಲ, ನಾನು ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು ಅಂತಾನೆ ಇವಾಗ.
ಏನು ಹಂಗಂದ್ರೆ ನೀನೇನ್ ಹೇಳ್ದೆ, ನಾನೇನ್ ಮಾಡ್ತಾ ಇದ್ದೀನಿ?
ಅಲ್ಲ ಅತ್ತಿಗೆ, ನಾನು ಅವತ್ತೇ ಹೇಳ್ದೆ ತಾನೆ, ನಾನು ಹಿಂಗೆ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ಇದೇ ಊರಲ್ಲಿ, ಹಿಂಗೆ ಜಯತ್ತೆ ಇದ್ದಾರಲ್ಲ ಅವ್ರ ಅಣ್ಣ ತಮ್ಮಗಳು, ಅವರ ಮೈದ್ನನ ಮಗಳು ಅಂತನ ಹೇಳಿದ್ದೀನಿ. ಆದರೆ ನೀವು ಮಾತಾಡ್ತೀನಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಣ್ಣನ ಹತ್ರ ಅಂತ ಹೇಳಿದ್ರಿ, ಇದುವರೆಗೂ ನೀವು ಮಾತಾಡಿದ್ರಾ? ಹಾಂ, ಮಾತಾಡಿಲ್ಲ. ಅದಕ್ಕೆ ಏನಾಯಿತು ಅಂತ ಕೇಳಕ್ಕಂತ ಕರೆದಿದ್ದು.
ಓ ಅದಾ, ಅಯ್ಯೋ ಏನ್ ಮಾಡೋದು ಸೂರ್ಯ, ಆ, ಒಳ್ಳೆ ಟೈಮ್ ಸಿಕ್ಕಿಲ್ಲ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡೋದಕ್ಕೆ. ಒಂದ್ ಸ್ವಲ್ಪ ದಿನ ಕಾಯಿ, ಒಳ್ಳೆ ಟೈಮ್ ನೋಡಿ ನಿಮ್ಮ ಅಣ್ಣನ ಹತ್ರ ಹೇಳ್ತೀನಿ ವಿಷಯನ ಮೊದಲು. ಆಮೇಲೆ ಅವ್ರು ಏನು ಹೇಳ್ತಾರೋ ನೋಡ್ಕೊಂಡು ನಿಮ್ಮ ಅಪ್ಪ ಅಮ್ಮನ ಹತ್ರನೂ ಮಾತಾಡ್ತೀನಿ. ತಲೆ ಕೆಡಿಸ್ಕೋಬೇಡಕ್ಕ, ಸುಮ್ಮನಿರು. ಹ್ಞೂ, ನಿಧಾನವೇ ಪ್ರಧಾನ ಅಂತನ ಹೇಳಿಲ್ವಾ ದೊಡ್ಡವರು? ಅರ್ಜೆಂಟ್ ಮಾಡಬಾರ್ದು ಇಂಥ ವಿಷಯದಲ್ಲಿ ಎಲ್ಲನ. ಹ್ಞೂ, ಒಳ್ಳೆ ಮೂಡಲ್ಲಿರ್ಬೇಕು ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಣ್ಣ, ಅವಾಗ ಮಾತಾಡ್ಬೇಕು, ಅವಾಗ ಒಪ್ಕೊಂತಾರೆ. ಅದಕ್ಕೆ ಕಾಯ್ತಾ ಇದ್ದೀನಿ. ಹ್ಞೂ, ನೀನೇನು ತಲೆ ಕೆಡಿಸ್ಕೋಬೇಡ ಬಿಡು, ಸುಮ್ಮನಿರು. ನಿನ್ ಲವ್ನ ಸಕ್ಸಸ್ ಮಾಡೋ ಜವಾಬ್ದಾರಿ ನನ್ನ ಮೇಲಿರ್ಲಿ. ಹ್ಞೂ, ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರು. ಸೂರ್ಯ, ನಿಮ್ಮ ಅಣ್ಣ ಬಂದ್ರು, ಹೋಗು ನೀನು, ನೀನು ಹೋಗು, ನಾನು ಮಾತಾಡ್ತೀನಿ.
ಹೌದಾ, ಸರಿ ಅದಕ್ಕೆ ಆಯಿತು, ಇವತ್ತೇ ಮಾತಾಡಬೇಕು, ಈಗಲೇ ಮಾತಾಡಿ ನೀವು.
ಆಯ್ತು ಹೋಗು.
ಏನು ಅತ್ತಿಗೆ ಮೈದ್ನದ್ದು ಮಾತುಕತೆ ಜೋರಾಗಿತ್ತು ಇಷ್ಟೊತ್ತೂ? ಹಾಂ, ಏನು ಹೇಳ್ತಿದ್ದ ಅವನು? ಏನಂತೆ ಅವನಿಗೆ? ಓ, ನಾನು ಬಂದ ತಕ್ಷಣ ಯಾಕೋ ಸೈಲೆಂಟ್ ಆಗಿಬಿಟ್ರಿ ಇಬ್ರು. ಏನು ಸಮಾಚಾರ, ಏನು ಹೇಳ್ತಿದ್ದ ಅವನು ಇಷ್ಟೊತ್ತೂ? ಹಾಂ, ಏನು ಕವಿತಾ, ಏನು ಹೇಳ್ತಿದ್ದ ಅವನು?
ಅಯ್ಯೋ ಏನು ಇಲ್ಲ ಕಣ್ರಿ.
ಏನು ಇಲ್ಲದೆ ಮಾತಾಡ್ತಿದ್ರಾ? ಹಾಂ, ಏನಂತೆ, ದುಡ್ಡು ಗಿಡ್ ಬೇಕಂತ ಹೆಂಗೆ ಅವನಿಗೆ?
ಹಾ, ಅಲ್ಲ ರೀ, ಅವನು ಸೂರ್ಯನು ಆ, ವಯಸ್ಸಾಯ್ತು ಅವನಿಗೂ, ಅವನಿಗೂ ಮದುವೆ ಮಾಡಬೇಕು ಅಂತನ ಆ, ನಿಮ್ಮ ಅಪ್ಪ ಅಮ್ಮಗೂ ನಿಮ್ಗೂನು ಏನು ಯೋಚನೆನೇ ಇಲ್ವೇನ್ರಿ? ಹಾ?
ಓ, ಮದುವೆ ವಿಷಯನಾ? ಮದುವೆ ಮಾಡಿಸಿ ಅತ್ತಿಗೆ ಅಂತ ನಾನು ನಿನ್ನ ಹತ್ರ ರೆಕಮೆಂಡ್ ಮಾಡಿಸ್ತಾ ಇದ್ದಾನ ಅವನು ಸೂರ್ಯ? ಹಾಂ, ಅಲ್ಲ, ನಾವು ನಿನ್ನನ್ನು ಚಿಕ್ಕ ಹುಡುಗ ಅಂತ ತಿಳ್ಕೊಂಡಿದ್ದೆ, ಆಗಲೇ ಅವನಿಗೂ ಮದುವೆ ಆಸೆ ಬಂತಂತ. ಅಲ್ಲ, ನಾನು ಮದುವೆ ಆಗಿ ಅನುಭವಿಸ್ತಾ ಇರೋದೇ ಸಾಕು, ಅವನಾದ್ರೂ ನೆಮ್ಮದಿಯಾಗಿರ್ಲಿ ಅಂತೇಳಿ ಸುಮ್ಮನೆ ಇದ್ರೆ ಅವನೇ ಕೇಳ್ತಾ ಇದ್ದಾನ ಮದುವೆ ಮಾಡಿಸಿ ಅತ್ತಿಗೆ ಅಂತಾನ.
ಅಯ್ಯೋ ಇದ್ಯಾಕ್ರಿ ಹಿಂಗ್ ಮಾತಾಡ್ತಾ ಇದ್ದೀರಾ? ಮದುವೆ ಮಾಡ್ಕೊಂಡು ನೀವು ಅನುಭವಿಸ್ತಾ ಇದ್ದೀರಾ? ಹಾ, ನೀವು ಮದ್ವೆ ಆದಂಗೆ ಅವನು ಮದ್ವೆ ಆಗ್ಬೇಕು ಅಂತ ಅವನ್ಗೆ ಆಸೆ ಇರಲ್ವಾ? ಮದ್ವೆ ಆದ್ರೆ ಎಲ್ಲರೂ ಸುಖವಾಗಿರ್ತಾರೆ, ನೀವೇ ಹಂಗ ಅನ್ಕ ಅಂತ ಇರೋದು ಅಷ್ಟೇನೆ. ಆಹಾ, ನಾನ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇಲ್ವಾ? ನಾನ್ ಮದ್ವೆ ಆದ್ಮೇಲೆ ನೀವೆಷ್ಟು ಬದಲಾಗಿದ್ದೀರಾ? ಹಾ, ಈಗ ಎಷ್ಟು ಚೆನ್ನಾಗಿದ್ದೀರಾ ಅಂತ ನಾ ಯೋಚನೆ ಮಾಡಿ, ಸುಮ್ಮನೆ ಹಿಂಗೆಲ್ಲ ಮಾತಾಡ್ಬೇಡ್ರಿ. ಹಾ, ಅವನಿಗೂ ವಯಸ್ಸಾಯ್ತು, ಮದ್ವೆ ಮಾಡ್ಬೇಕು ಅಂತನ ನಿಮ್ ತಲೆಗೆ ಇಲ್ಲ ನೋಡ್ರಿ.
ಹೌದು ಕಣೆ ಕವಿತಾ, ಅಯ್ಯೋ ಮದುವೆ ಮಾಡ್ಕೊಂಡ್ರೆ ಸುಮ್ಮನೆ ನೂರೆಂಟು ತಾಪತ್ರಯ. ಬ್ಯಾಚುಲರ್ಸ್ ಲೈಫ್ ಆದರೆ ಆರಾಮಾಗಿರ್ಬೋದು, ಯಾವ ಚಿಂತೆನೂ ಇರಲ್ಲ. ಹಾಂ, ಹೆಂಡ್ತಿಗೆ ಅದನ್ನು ಕೊಡಿಸ್ಬೇಕು, ಬಂಗಾರ ಕೊಡಿಸ್ಬೇಕು, ಬಟ್ಟೆ ಕೊಡಿಸ್ಬೇಕು, ಎಲ್ಲಾದರೂ ಸುತ್ತಾಡ ಕರ್ಕೊಂಡು ಹೋಗ್ಬೇಕು, ಏನಾದರೂ ತಿನ್ನಿಸ್ಬೇಕು, ಅದು ಯೋಚನೆನೇ ಇರಲ್ಲ ಮದುವೆ ಆಗದಿದ್ರೆ. ಮದುವೆ ಆಯಿತು ಅಂತಂದರೆ ಅದು ತಾಂಬರ್ರಿ, ಇದನ್ನು ತಾಂಬರ್ರಿ, ಅದು ಕೊಡಿಸಿ ಇದು ಕೊಡಿಸಿ ಅಂತ ನೂರೆಂಟು ತಾಪತ್ರಯ. ಹಾಂ, ಈಗ ನನ್ನೇ ನೋಡ್ತಾ ಇಲ್ವಾ, ನೀನೇನೇನು ಕೇಳ್ತೀಯಾ ಅಂತನ. ಅದಕ್ಕೆ ಅವನಾದ್ರೂ ಆರಾಮಾಗಿರಲಿ ಅಂತ ಅನ್ಕಂಡೆ. ಅವನು ನನ್ನಂಗೇನೆ ಕಷ್ಟಪಡಬೇಕು ಅಂತ ಅವನಿಗೆ ಆಸೆ ಇದ್ದರೆ ಯಾರೇನು ಮಾಡೋಕ್ಕಾಗುತ್ತೆ? ಮದುವೆ ಮಾಡೋಣ ಬಿಡು, ಅಪ್ಪ ಅಮ್ಮ ಬರಲಿ, ಅವ್ರಿಗೆ ಹೇಳ್ಬಿಟ್ಟು ಒಳ್ಳೆ ಹುಡುಗಿನ ಹುಡುಕಿ ಮದುವೆ ಮಾಡಿಸಿ ಮಾಡ್ಸೋಣ ಅಂತ ಹೇಳಿ ಹೇಳ್ತೀನಿ ನಾನೇನೆ. ಹಾಂ, ಏನು ತಲೆ ಕೆಡಿಸ್ಕೋಬೇಡ, ಮದುವೆ ಮಾಡ್ತಾರಂತೆ ನಿನ್ಗೂ ಅಂತ ಅವ್ನಿಗೆ ಹೇಳ್ಬಿಡು.
ತಾಪತ್ರಯ ಅಂತ ಹೇಳಿ ಹಾ ಜೀವನ ಪೂರ್ತಿ ಹಾ ಬ್ರಹ್ಮಚಾರಿಯಾಗೇ ಇರಿಯಕ್ಕಾಗತ್ತಾ? ಎಷ್ಟು ದಿನ ಅಂತ ಹೇಳಿ ಅಣ್ಣ ತಮ್ಮ ಅಕ್ಕ ತಂಗಿ ಅಪ್ಪ ಅಮ್ಮ ನೋಡ್ಕೊಂತಾರೆ ಹೇಳ್ರಿ. ಹಾ ಒಬ್ಬ ಒಂದ್ ಗಂಡಿಗೆ ಒಂದು ಹೆಣ್ಣು ಅಂತ ಹೇಳಿ ದೇವ್ರು ಮಾಡಿರೋದೇ ಅದಕ್ಕೆ. ಸಾಯೋ ತನಕ ನಾ ಯಾರು ಜೊತೆಗಿರಲ್ಲ, ಗಂಡ ಹೆಂಡತಿ ಮಾತ್ರನೇ ಜೊತೆಲಿರೋದು. ಹಾ ಸುಮ್ಮನೆ ಅದನ್ನೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಮದ್ವೆ ಮಾಡೋ ಯೋಚನೆ ಮಾಡಿ ಮೊದ್ಲು.
ಆಯ್ತು ಬಿಡು. ಈ ಮತ್ತೆ ಅವನೇನಾದರೂ ಯಾರನ್ನಾದ್ರೂ ಇಷ್ಟಪಟ್ಟಿದ್ದನೋ ಹೆಂಗೆ? ಹಾಂ, ಲವ್ ಗಿವು ಅಂತನ?
ಅದು ಅದು ಹೌದು ಕಣ್ರಿ, ಅವನು ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನಂತೆ, ಅದೇ ಹುಡುಗಿನ ಮದ್ವೆ ಆಗ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾನೆ. ನಿಮ್ಮ ಹತ್ರ ಹೇಳಕ್ಕೆ ಧೈರ್ಯ ಸಾಲ್ದೇನೆ, ನಿಮ್ಮ ಹತ್ರನೂ ಅತ್ತೆ ಮಾವನ ಹತ್ರನೂ ಹೇಳಕ್ ಧೈರ್ಯ ಇಲ್ದೇನೆ ನನ್ನ ಹತ್ರನೇ ಈಗಾಗಲೇ ಎರಡು ದಿವಸದ ಹಿಂದೆನೆ ಹೇಳಿದ್ದ, ಮಾತಾಡಿ ಅತ್ತಿಗೆ ಅಂತಾನ. ನಾನೇ ಮಾತಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ನೀವು ಬೇರೆ ಎಲ್ಲೆಲ್ಲೋ ಹೋಗ್ತಾ ಇದ್ರಿ ಕೆಲ್ಸದ ಮೇಲೆ, ಅದಕ್ಕೆ ಮಾತಾಡಕ್ಕಾಗಿರ್ಲಿಲ್ಲ. ಇವತ್ತು ಬೇರೆ ಮತ್ತೆ ಬಂದು ಹೇಳ್ದ, ಹಿಂಗೆ ಮಾತಾಡಿ ಅತ್ತಿಗೆ ಅಂತಾನ. ಹರಿ, ಅವ್ನು ಇಷ್ಟಪಟ್ಟಂಗೆ ಇಷ್ಟಪಟ್ಟಿರೋ ಹುಡುಗಿ ಜೊತೆನೆ ಮದ್ವೆ ಮಾಡೋಣ ಕಣ್ರಿ.
ಏನು ಲವ್ ಮ್ಯಾರೇಜಾ?
ಯಾಕ್ರಿ ಆ ಥರ ಆಶ್ಚರ್ಯ ಪಡ್ತಾ ಇದ್ದೀರಾ? ಅವರು ಲವ್ ಮ್ಯಾರೇಜ್ ಆಗ್ಬೇಕು ಅಂತಾನೆ ಅನ್ಕೊಂಡಿದ್ದಾರೆ. ಆದ್ರೆ ಈ ಎಲ್ಲರಿಗೂ ಹೇಳ್ಬಿಟ್ಟು ಒಪ್ಸ್ಬಿಟ್ಟು ಮದ್ವೆ ಆಗ್ಬೇಕು ಅಂತ ಹೇಳಿ ಅನ್ಕೊಂಡಿದಾರಂತೆ ಆ ಹುಡುಗಿನೂ ಸೂರ್ಯನೂ ಇಬ್ರು. ಹ್ಮ್ ಅದಕ್ಕೆ ನಮ್ಮ ಒಪ್ಪಿಗೆ ಕೇಳ್ತಾ ಇದ್ದಾನೆ ಸೂರ್ಯ, ನೀವೇನ್ ಹೇಳ್ತೀರಿ?
ಆ ಹುಡುಗಿ ಯಾರಂತೆ? ಹಾಂ, ಅವ್ರ ಮನೆ ಕಡೆ ಹೆಂಗಿದ್ದಾರೆ? ಅವ್ರ ಅಪ್ಪ ಅಮ್ಮ ಯಾರು? ನಮ್ಮೂರಲ್ಲ ಯಾವ ಊರಲ್ಲಿ?
ಇದೇ ಊರೇ ಕಣ್ರಿ, ಅದೇ ಹೇಳಿದ್ನಲ್ಲ, ಜಯ ಜಯಕ್ಕ ಇದಾರಲ್ಲ, ಅವ್ರ ಅಣ್ಣ ತಮ್ಮಗಳಂತೆ, ಅವ್ರ ಮೈದ್ನನ್ ಮಗಳಂತೆ.
ಮೈದ್ನನ್ ಮಗಳ ಯಾರೇಳು? ಅದೇ ಮೂರು ಜನ ಹೆಣ್ಮಕ್ಳಿದಾರಲ್ಲ ಅವರಾ?
ಹ್ಞೂ ಕಣ್ರಿ, ಶಂಕರಪ್ಪ ಮತ್ತೆ ರತ್ನಮ್ಮ ಮಗಳು ಗಂಗಾ ಇದ್ದಾಳಲ್ಲ ದೊಡ್ಡೋಳು, ಆ ಹುಡುಗಿನೂ ಸೂರ್ಯನು ಇಷ್ಟಪಡ್ತಾ ಇದ್ದಾರಂತೆ. ಅದಕ್ಕೆ.
ಅಯ್ಯೋ, ಅವ್ರ ಮನೆ ಕಡೆಗೆ ಏನು ಅನುಕೂಲ ಇಲ್ಲ ಕವಿತಾ, ಅಂತ ಹುಡುಗಿನ ಇವನ್ ಲವ್ ಮಾಡ್ತಾ ಇದ್ದಾನಂತ. ಅಯ್ಯೋ, ಹುಡುಗಿ ಏನೋ ಚೆನ್ನಾಗೈತೆ ನೋಡಕ್ಕೆ, ಆದರೆ ಮನೆ ಕಡೆ ಅನುಕೂಲವಾಗಿಲ್ಲ ಅವರು. ಹೋಗಿ ಹೋಗಿ ಬಡವ್ರ ಮನೆ ಹುಡುಗಿನ ಲವ್ ಮಾಡಿದಾನ. ಛೇ, ಅಯ್ಯೋ ಸೂರ್ಯ ಯಾಕೆ ಇಂಥ ತಪ್ಪು ಮಾಡ್ಬಿಟ್ಟ? ಹಾಂ, ನಾನೆಲ್ಲೋ ಶ್ರೀಮಂತರ ಮನೆ ಹುಡುಗಿನೇನೆ ಇಷ್ಟಪಟ್ಟಿರ್ತಾನೆ ಅಂತ ತಿಳ್ಕೊಂಡಿದ್ದೆ.
ಏನ್ರಿ ನೀವು ಈ ತರ ಯೋಚನೆ ಮಾಡ್ತಾ ಇದ್ದೀರಾ? ಹಾ ಅಲ್ಲ, ಲವ್ ಅನ್ನೋದು ಬಡವರ ಶ್ರೀಮಂತರ ಅಂತ ಹೇಳಿ ಯೋಚನೆ ಯೋಚನೆ ಮಾಡಿ ಆ ಲೆಕ್ಕ ಹಾಕ್ಬಿಟ್ಟು ಲವ್ ಬರುತ್ತಾ ಯಾರಿಗಾದ್ರೂ ಯಾರ ಮೇಲಾದ್ರೂ? ಹಾ ಅದನ್ನ ಲವ್ ಅನ್ನಲ್ಲ, ವ್ಯವಹಾರ ಅಂತಾರೆ, ಅಥವಾ ಇದು ಇದು ಏನಂತಾರೆ, ಅಪ್ಪ ಅಮ್ಮ ನೋಡ್ತಾರಲ್ಲ ಅರೇಂಜ್ ಮ್ಯಾರೇಜ್, ಆ ಥರ ಆಗ್ಬಿಡುತ್ತೆ. ಹಾ ಲವ್ ಅನ್ನೋದು ಅವ್ರ ಮನಸ್ಸಿಂದ ಬರೋದು, ಅವ್ರ ಶ್ರೀಮಂತರ ಬಡವರ ಅಂತ ಹೇಳಿ ಯೋಚನೆ ಮಾಡಿ ಬರೋ ಅಂಥದ್ದಲ್ಲ.
ಅಪ್ಪ ಅಮ್ಮ ಅಂತನೂ ಗ್ಯಾರಂಟಿ ಮದುವೆಗೆ ಒಪ್ಪಲ್ಲ ಕವಿತಾ. ಹಾಂ, ಅಲ್ಲ ಮೊದ್ಲೇನೆ ನಂದಿನಿ ಅವಾಗ ಇವಾಗ ಯಾ ಪೆದ್ದನ್ ಕಟ್ಕೊಂಡು ಬಡವ್ರ ಮನೆಗೆ ಇವಾಗ ಅಸಮ ಎಸ್ಕೊಂಡು ಯಾಲ್ ಕರ್ಕೊಂಡು ಆ ಡೈರಿಗೆ ಹಾಕೊಂಡು ಇದ್ದಾರೆ. ಅವ್ರನ್ನ ನೋಡಿದ್ರೇನೆ ಅಪ್ಪ ಅಮ್ಮ ವಾ ಬೇಜಾರು ಮಾಡ್ಕೊಂತಾರೆ. ಅಂಥದ್ರಲ್ಲಿ ಇವನು ಮೂರು ಜನ ಹೆಣ್ಮಕ್ಳು, ಗಂಡು ಮಕ್ಳಿಲ್ಲ ಏನೂ ಇಲ್ಲ, ಅವ್ರಿಗೇನು ಜಾಸ್ತಿ ಹೊಲ ಮನೆ ಏನೂ ಇಲ್ಲ ಏನೂ ಇಲ್ಲ. ಅಂಥವ್ರ ಮನೆಯಲ್ಲಿ ಇವನು ಮದುವೆ ಆಗ್ತೀನಿ ಅಂತಂದರೆ ಅವ್ರು ಒಪ್ಕೊಂತಾರ? ಅವ್ರ ಮನಸ್ಸಿಗೆ ತುಂಬ ಬೇಜಾರು ಮಾಡ್ಕೊಂತಾರೆ ಕವಿತಾ.
ರೀ, ನೀವ್ ಯಾಕ್ರಿ ಹಂಗೆ ಯೋಚನೆ ಮಾಡ್ತಾ ಇರಾ? ನಂದಿನಿ ಇವಾಗ ಎಷ್ಟು ಸಂತೋಷವಾಗಿದ್ದಾಳೆ ಗೊತ್ತಾ? ಹಾ, ಅವಳ ಆಸೆ ಏನಿದೆಯೋ ಅದು ನೆರವೇರಿದ್ರೆ ಎಲ್ಲರಿಗೂ ಸಂತೋಷ ಆಗುತ್ತೆ ಕಣ್ರಿ. ಈಗ ನೀವು ಸಂತೋಷವಾಗಿದ್ದೀರಾ ಹೇಳ್ರಿ? ನಾನು ನೀವು ಸಂತೋಷವಾಗಿಲ್ಲ, ಯಾಕೆಂದ್ರೆ ನೀವು ನನ್ನ ಇಷ್ಟಪಟ್ಟಿಲ್ಲ, ನಾನು ನಿಮ್ಮನ್ನ ಇಷ್ಟಪಟ್ಟಿಲ್ಲ. ಹಾ, ಅದಕ್ಕೇನೆ ನಾವಿಬ್ರು ಏನೋ ಮಾಮೂಲಿ ಗಂಡ ಹೆಂಡತಿ ಇದ್ದಂಗೆ ಇದೀವಿ. ಅವರಾದ್ರೂ ಸಂತೋಷವಾಗಿರ್ಲಿ ಬಿಡ್ರಿ ಪಾಪ. ಹಾ,
ನಮಗೇನಾಗಿದೆ ಈಗ, ನಾವು ಚೆನ್ನಾಗಿದ್ದೀವಲ್ಲ.
ಹೌದೌದು, ಚೆನ್ನಾಗಿದ್ದೀವಿ. ಹ್ಮ್, ಏನ್ ಚೆನ್ನಾಗಿದೀವೋ ಏನೋ. ಹೆಂಡತಿ ಅಂತ ಹೇಳಿ ಎಲ್ಲಾದ್ರೂ ಕರ್ಕೊಂಡು ಹೋಗ್ಲಿಲ್ಲ, ಆ ಇಷ್ಟಪಟ್ಟಿದ್ದ ಕೊಡಿಸ್ಲಿಲ್ಲ, ಏನೋ ಹಂಗಿದ್ದೀನಿ ನಾನು ಹೆಂಡತಿ ಅಂತ ಅಷ್ಟೇನೆ. ಹ್ಮ್ ಬಿಡಿ, ಈಗ ನಮ್ಮಿಬ್ರದ್ದು ಅಲೆ ಮುಗ್ದೋದ್ ಕತೆ. ಈಗ ಅವರಾದ್ರೂ ಚೆನ್ನಾಗಿರ್ಲಿ ಬಿಡಿ. ನಿಮ್ಮ ಅಪ್ಪ ಅಮ್ಮ ಬಂದಾಗ ನೀವೇ ಮಾತಾಡ್ಬಿಟ್ಟು ಒಪ್ಸಿ ಸೂರ್ಯನ ಮದ್ವೆ ಮಾಡ್ರಿ. ಹ್ಮ್, ಬಡವರಾದ್ರೂ ಪರವಾಗಿಲ್ಲ, ಅವ್ನು ಇಷ್ಟಪಟ್ಟಿದ್ದಾನೆ ಅಂದ್ಮೇಲೆ ಸಂತೋಷವಾಗಿರ್ತಾನೆ. ಅವ್ನ್ ಸಂತೋಷಕ್ಕಿನ್ನ ಇನ್ನೇನ್ ಬೇಕ್ರಿ? ಹಾ, ಅಗೋ ಅತ್ತೆ ಮಾವ ಬಂದ್ರು, ಹ್ಮ್, ಮಾತಾಡಿ. ಚಂದ್ರು, ಚಂದ್ರು, ಏನ್ರು ಹಂಗ್ ಮಾತಾಡ್ತಾ ಇದೀರಾ? ಹೊರಗಡೆ ಕನ ಕೇಳಿಸ್ತಾ ಐತೆ ನೀವು ಮಾತಾಡ್ತಾ ಇರೋದು. ಏನಮ್ಮ ಕವಿತಾ?
ಏನೂ ಇಲ್ಲಮ್ಮ, ಈಗ ಬಂದ್ರಾ? ಅದು ಸೂರ್ಯನ ಮದುವೆ ಬಗ್ಗೆ ಮಾತಾಡ್ತಾ ಇದ್ವಿ ಇಬ್ರು.
ಅಯ್ಯೋ, ಅವನ ಮದ್ವೆಗೆ ಏನು ಇಷ್ಟೊಂದು ಅರ್ಜೆಂಟು? ನಿಧಾನಕ್ಕೆ ಮಾಡಿದ್ರಾಯ್ತು ಬಿಡು. ಒಳ್ಳೆ ಸಂಬಂಧ ಹುಡುಕಿ ನಿಧಾನವಾಗಿ ಮಾಡೋಣ. ಹಾಂ, ದೊಡ್ಡ ಚೌಟ್ರಿಲಿ.
ಅಯ್ಯೋ ಮಾವ, ನೀವು ಎಷ್ಟು ಜೋರಾಗಿ ಮದ್ವೆ ಮಾಡಿದ್ರಿ, ಎಷ್ಟು ದೊಡ್ಡ ಶ್ರೀಮಂತರ ಮನೆಯಿಂದ ಸೊಸೆ ತಂದ್ವಿ, ಅದೆಲ್ಲನ ನೋಡೋಕಷ್ಟೇ ಚೆನ್ನಾಗಿರುತ್ತೆ. ಆದ್ರೆ ನಿಜವಾಗ್ಲೂ ಗಂಡ ಹೆಂಡತಿ ಸುಖವಾಗಿರ್ಬೇಕು ಅಂತಂದ್ರೆ ಅವ್ರು ಇಷ್ಟಪಟ್ಟು ಹುಡುಗಿನ ಹುಡುಗನ ಜೊತೆ ಮದ್ವೆ ಮಾಡಿದ್ರೇನೆ ಸಂತೋಷವಾಗಿರೋದು. ಹ್ಮ್, ಅಂದ್ರೆ ಏನು ಕವಿತಾ ನೀನ್ ಹೇಳ್ತಾ ಇರೋದು ಮಾತಿನ ಅರ್ಥ? ಹಾ, ನಮ್ ಸೂರ್ಯ ಯಾರನ್ನಾದ್ರೂ ಇಷ್ಟಪಟ್ಟಿದ್ದಾನ? ಹಾ ರೀ, ಹೇಳ್ರಿ ನೀವೇ ಅದನ್ನ. ಏನ್ ಹೇಳ್ರಿ ಇಬ್ರು ಗಂಡ ಹೆಂಡತಿ ಏನು ಮುಚ್ಚಿಡ್ತಾ ಇದ್ರ ನಮ್ಮಿಬ್ರು ತಾಗೆ? ಹಾ, ಏನ್ ಸೂರ್ಯ ಯಾರನ್ನಾದ್ರೂ ಲವ್ ಮಾಡ್ತಾ ಇದ್ದಾನೋ ಹೆಂಗೆ? ಹಾ, ಏನು ಚಂದ್ರು, ನಿನ್ ತಮ್ಮ ಏನು ಏನ್ ನಡೆಸ್ತಾ ಇದ್ದಾನೋ?
ಅಮ್ಮ, ಅದು ಅದು ಸೂರ್ಯ ಆ, ಇದೇ ಊರಲ್ಲಿ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದಾನಂತೆ. ಅದೇ ಹುಡುಗಿನೇ ಮದುವೆ ಆಗಬೇಕು ಅಂತೇಳಿ ಹೇಳಿದಾನಂತೆ ಕವಿತನ ಹತ್ರ. ಈಗಲೇ ನನಗೂ ಗೊತ್ತಾಗಿದ್ದು, ಅದಕ್ಕೆ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ.
ಏನು ಹೇಳ್ತಾ ಇದೀಯ ಚಂದ್ರು? ಹಾಂ, ಲವ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ನಿನ್ನ ತಂಗಿನೇ ಅವ್ನು ಯಾವನ್ನ ಮದುವೆ ಆಗಿ ಹೋಗಿರೋದಕ್ಕೆ ನೀನು ನಮ್ಗಿನ್ನ ನಾ ಅದನ್ನೇ ಆಘಾತ ತಡ್ಕೊಂಬಕ್ಕಾಗಿಲ್ಲ ಅಂತದ್ರಲ್ಲಿ ಮತ್ತೆ ಇವನು ಲವ್ ಮಾಡ್ತಾ ಇದ್ದಾನಂತ. ಹಾಂ, ಲವ್ವು ಗಿವ್ವು ಏನು ಬೇಡ, ನಾವು ತೋರಿಸಿರೋ ಹುಡುಗಿ ನಮ್ಮ ಮದುವೆ ಆಗಬೇಕು ಅಷ್ಟೇನೆ. ಹಾಂ, ಅಲ್ಲ ಎತ್ತೋರ್ಗೆ ಹಿಂಗೆ ನೋವು ಮಾಡಿ ಏನು ಸುಖ ಅನುಭವಿಸ್ತಿರೋ ಮಕ್ಕಳು ನೀವು? ಅವಳು ನೋಡಿದ್ರೆ ಹಂಗೆ ಮಾಡೋದ್ಲು, ಇವ್ನು ನೋಡಿದ್ರೆ ಲವ್ವು ಗಿವ್ವು ಅಂತೇಳಿ ಓಡಾಡ್ತಾ ಇದ್ದಾನ. ಹಾಂ.
ಅಯ್ಯೋ, ನಾವು ಚಿಕ್ಕ ವಯಸ್ಸಿಂದ ನಾಡಿ ಬೆಳೆಸಿದ ಮಕ್ಕಳ ಇವು. ಹಾ, ನೋಡಿದ್ರೇನ್ರಿ ಅವ್ರವ್ರ ಇಷ್ಟ ಬಂದಂಗ ಅವ್ರವ್ರು ನಡ್ಕೊಂತ ಇದ್ದಾರೆ. ಹಾ, ಆನಂದಿನಿ ನೋಡಿದ್ರೆ ನಮ್ಗಿಷ್ಟ ಇಲ್ದಿದ್ರು ಹೋಗಿ ಅವನ್ನ ಮದ್ವೆ ಆಗಿ ಇವಾಗ ಕಷ್ಟ ಪಡ್ತಾ ಇದ್ದಾಳೆ. ಹಾ, ಅವಳ ಮಕ ನೋಡಕ್ಕೂ ನಮ್ಗೆ ಇಷ್ಟ ಆಗಲ್ಲ. ಹೋಗಿ ಹೋಗಿ ಹಸುಗಳನ್ನೆಲ್ಲ ಮೇಯ್ಸ್ಕೊಂಡು ಈ ಪೆದ್ದನ್ ಕಟ್ಕೊಂಡು ಅದು ಹೆಂಗೆ ಐದಾಳೋ ಏನೋ. ನಮ್ಗಂತೂ ಅಯ್ಯೋ ಈ ಮಕ್ಕಳಿಂದ ಯಾವ ಸುಖನೂ ಇಲ್ಲ. ಹ್ಮ್, ಮದುವೆ ವಯಸ್ಸಿಗೆ ಬರೋವರೆಗೂ ಅಷ್ಟೇನೆ ನಮ್ಮ ಮಾತು ಕೇಳೋದು. ವಯಸ್ಸಿಗೆ ಬಂದ್ಮೇಲೆ ನಮ್ಮ ಮಾತೇನು ನಡೆಯಲ್ಲ.
ಅಯ್ಯೋ ಅತ್ತೆ, ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ್ರಿ. ಅವನು ಏನು ಮ್, ಮನೆ ಬಿಟ್ಟು ಏನು ಓಡೋಗಿ ಏನು ಮದುವೆ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲ. ನಿಮ್ಮೆಲ್ಲರೂ ಒಪ್ಸಿ ನಿಮ್ಮೆಲ್ಲರೂ ಎದುರಿಗೂ ಮದುವೆ ಆಗ್ಬೇಕು ಅಂತ ಇಷ್ಟಪಟ್ಟಿದ್ದಾನೆ. ಆ ಹುಡುಗಿನೂ ಅಷ್ಟೇನೆ, ತುಂಬಾ ಒಳ್ಳೆ ಹುಡುಗಿ.
ಯಾರೋ ಹುಡುಗಿ?
ಅದೇ ಅಪ್ಪ, ಈ ಊರಲ್ಲಿ ಜಯತ್ತೆ ಅವರ ಮೈದ್ನನ ಮಗಳಿಲ್ವಾ, ಆ, ಶಂಕರಪ್ಪನ ಮಗಳು ಗಂಗಾ ಅಂತನ ದೊಡ್ಡ ಹುಡುಗಿ, ಆ ಹುಡುಗಿನ ಲವ್ ಮಾಡ್ತಾ ಇದ್ದಾನಂತೆ ಇವನು.
ಹಾಂ, ಅವ್ರ ಮನೆಯಿಂದನಾ? ಅಯ್ಯೋ ದೇವ್ರೇ, ಎಲ್ಲರೂ ಈ ಥರ ನಮ್ಮ ಮನೆ ಮರ್ಯಾದೆನ ಬೀದಿ ಪಾಲು ಮಾಡ್ತಾ ಇದೀರಲ್ರೋ. ಹಾಂ.
ಅಯ್ಯೋ ಮಾವ, ಈಗ ಮರ್ಯಾದೆ ಹೋಗುವಂಥದ್ದು ಏನು ಅವ್ರೇನು ಮಾಡಿಲ್ಲ. ನೀವೇನು ಯೋಚನೆ ಮಾಡಬೇಡಿ, ಅವ್ರು ಚೆನ್ನಾಗಿರ್ತಾರೆ. ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಈಗಲೇ ಏನು ಹೇಳ್ಬೇಕಾಗಿಲ್ಲ. ಅವರಂತೂ ಮನೆ ಬಿಟ್ಟು ನಿಮ್ಮ ಇಷ್ಟದ ವಿರುದ್ಧವಾಗಿ ಅಂತೂ ಮದುವೆ ಆಗಲ್ಲ. ಇನ್ನೇನು ಯೋಚನೆ ಮಾಡ್ಬೇಕಾಗೈತೆ? ಆ ಅಲ್ಲ, ಅವ್ರಿಷ್ಟ ಬಂದಂಗ ಮಹಾ ನಡ್ಕೊಂತಾ ಇದಾರೆ ಅವರು. ಇನ್ನು ನಮ್ಮಿಷ್ಟ ಕಷ್ಟ ಕಟ್ಕೊಂಡು ಅವ್ರಿಗೆ ಏನಾಗ್ಬೇಕಾಗೈತಿ? ಹಾ, ಇಷ್ಟೇನೆ. ಮಕ್ಕಳು ದೊಡ್ಡವ್ರಿಗೆ ಅಪ್ಪ ಅಮ್ಮಗೆ ಮರ್ಯಾದೆ ಕೊಡೋದು ಇಷ್ಟೇ ಕಣ್ರಿ. ಹಾ. ಅಯ್ಯೋ ಮಾವ, ಅತ್ತೆ, ಚೆನ್ನಾಗಿ ಯೋಚನೆ ಮಾಡ್ರಿ. ನಿಮ್ಮ ಮಗನ ಸುಖ ನಿಮಗೆ ಮುಖ್ಯ ತಾನೇ? ಅವ್ರು ಸುಖವಾಗಿದ್ರೆ ನಿಮಗೂ ಒಂದು ಗೌರವ.
ನಾನು ಹೇಳಿಲ್ವಾ ಕವಿತಾ, ಅವ್ರು ಒಪ್ಪಲ್ಲ ಅಂತನಾ? ಇದನ್ನ ಇಲ್ಲಿಗೆ ಬಿಟ್ಬಿಡು. ಹ್ಞೂ.
ರೀ, ಹೇಗ್ರಿ ಬಿಡಕ್ಕಾಗುತ್ತೆ? ಹಾ, ಪಾಪ ಅವನು ಇಷ್ಟಪಟ್ಟಿರೋ ಹುಡುಗಿನ ಮರೆತು ಬೇರೆ ಹುಡುಗಿನ ಮದ್ವೆ ಆದ್ರೆ ಸುಖವಾಗಿರೋಕ್ ಸಾಧ್ಯನಾ? ಹಾ, ಅಥವಾ ಆ ಹುಡುಗಿ ಇವನು ಮರೆತು ಬೇರೆ ಹುಡುಗನ ಮದ್ವೆ ಆದ್ರೆ ಸಂತೋಷವಾಗಿರ್ತಾಳ? ನಿಮ್ಗಂತೂ ಅರ್ಥ ಆಗಲ್ಲ. ಹೋಗ್ಲಿ ಬಿಡಿ, ಸ್ವಲ್ಪ ದಿನ ಒಂದ್ ಎರಡು ದಿವಸ ಆದ್ರೆ ಆಮೇಲೆ ನಾ ಅತ್ತೆ ಮಾವನ ಹತ್ರ ನಾನೇ ಮಾತಾಡಿ ಒಪ್ಸಿ ಅವ್ರ ಮದ್ವೆ ಮಾಡಿಸ್ತೀನಿ. ಹ್ಮ್.
ಇದೇನು ಇವಳು ಲವ್ವರ್ಸ್ ಅಂದರೆ ಇಷ್ಟೊಂದು ಕಾಳಜಿಯಿಂದನ ಒಂದು ಮಾಡಕ್ಕೆ ನೋಡ್ತಾಳಲ್ಲ ಕವಿತಾ. ಆ ನಂದಿನಿ ವಿಷಯದಲ್ಲೂ ಇವಳು ಸ್ವಲ್ಪ ಅವ್ರ ಪರವಾಗೇ ಇದ್ಲು, ಈಗಲೂ ಇವನ ಪರವಾಗೇ ಇದ್ದಾಳಲ್ಲ. ಇವಳು ಯಾರಾದ್ರೂ ಯಾರನ್ನಾದ್ರೂ ಲವ್ ಮಾಡಿದ್ಲಾ ಮದುವೆಗೆ ಮುಂಚೆಲೆ? ಏನೋಪ್ಪ, ಇವಳು ನಡ್ಕೊಳ್ಳೋದು ನೋಡ್ತಾ ಇದ್ರೆ ಹಾಗೆ ಅನ್ನಿಸ್ತೈತಿ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.